ನಮ್ಮ ಸ್ಕಿನ್ನಲ್ಲಿ ಬೇರೆ ಬೇರೆ ರೀತಿಯ ತೊಂದರೆಗಳಾಗತ್ತೆ. ಎಕ್ಸಿಮಾ ಅಂದರೆ ಇಸುಬಾಗತ್ತೆ, ಡರ್ಮಟೈಟಿಸ್, fungal infection, ತುರಿಕೆ, ಕಜ್ಜಿ, ಹುಳುಕರ್ಣ, ಗಜಕರ್ಣ ಎಲ್ಲ ಬೇರೆ ಬೇರೆ ಪ್ರಾಬ್ಲಮ್ಗಳಾಗತ್ತೆ. ಗಜಕರ್ಣ ಆದ್ರಂತೂ ತುಂಬಾ ತುರಿಕೆ ಆಗಿಬಿಟ್ಟು ಎಲ್ಲ ಕಡೆಯಲ್ಲೂ ಹರಡ್ತಾ ಹೋಗುತ್ತೆ. ಕೆಲವೊಂದು ಸಾರಿ ಸೂರ್ಯನ ಕಿರಣಗಳಿಂದಾಗಿ ಅಥವಾ ಸೂರ್ಯನ ಬಿಸಿಲಿನಿಂದಾಗಿ ಸ್ಕಿನ್ನಲ್ಲಿ ಇನ್ಫೆಕ್ಷನ್ ಕಾಣುತ್ತೆ, ಅಲರ್ಜಿ ಆಗುತ್ತೆ. ಹಾಗೆ ಸ್ಕಿನ್ ರೆಡ್ ಆಗ್ತಾ ಹೋಗುತ್ತೆ, ಗುಳ್ಳೆಗಳಾಗತ್ತೆ, ಚರ್ಮದಲ್ಲಿ ಒಂಥರ ಅಲರ್ಜಿ ಆದಂಗೆ ಆಗುತ್ತೆ. ಕೆಲವೊಮ್ಮೆ ಧೂಳು, ಪ್ರದೂಷಣೆ, ಮಲಿನತೆಯಿಂದಲೂ ಕೂಡ ಸ್ಕಿನ್ನಲ್ಲಿ ಇನ್ಫೆಕ್ಷನ್ ಆಗ್ಬೋದು, ಸ್ಕಿನ್ ಡಿಸೀಸ್ ಆಗ್ಬೋದು. ಹಾಗೆ ಹಾರ್ಮೋನ್ಸ್ಗಳಲ್ಲಿ ಚೇಂಜಸ್ ಆದಾಗಲೂ ಸಹ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಕಾಣಿಸುತ್ತೆ. ಹೆರಿಡಿಟಿಯಿಂದಲೂ ಕೂಡ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಕಾಣಿಸುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇರ್ಬೋದು, ಇಸುಬು, ಗಜಕರ್ಣ, ಹುಳುಕಡ್ಡಿ, ತುರಿಕೆ ಅಥವಾ ಸ್ಕಿನ್ನಲ್ಲಿ ಇನ್ಫೆಕ್ಷನ್ ಆಗೋದು, fungal infection ಆಗೋದು, ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಗುಣಪಡಿಸಲಿಕ್ಕೆ ಒಂದು ಎಕ್ಸಲೆಂಟ್ ಆಗಿರುವಂತಹ ಮನೆಮದ್ದನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಮನೆ ಹಿತ್ತಲಲ್ಲಿ ತನ್ನಿಂದ ತಾನೇ ಬಡಿಯುವಂತಹ ತುಂಬೆ ಗಿಡ ನಮಗೆ ಬೇಕಾಗಿರುತ್ತೆ. ನೋಡಿ, ತುಂಬೆ ಗಿಡ ಯಾವ ರೀತಿಯಲ್ಲಿರುತ್ತೆ ಅಂತ. ವೈಟ್ ಕಲರಿನ ಹೂವು ಆಗುತ್ತೆ ಇದಕ್ಕೆ. ಅಜೀರ್ಣವನ್ನು ಹಾಗೆ ಅಲರ್ಜಿಯನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಸ್ಕಿನ್ನಲ್ಲಿ ಎಂತಹದೇ ಡಿಸೀಸ್ ಇದ್ದರೆ ಅಥವಾ ಸ್ಕಿನ್ನಲ್ಲಿ ಇನ್ಫೆಕ್ಷನ್ ಇದ್ದರೆ, fungal infection ಆದರೆ ಅಥವಾ ಮಳೆಗಾಲದಲ್ಲಿ fungal infection ಎಲ್ಲ ಆಗ್ತಾ ಇರುತ್ತೆ, ಅದೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ, ಅದೆಲ್ಲ ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ ತುಂಬೆ ಗಿಡ. ಕೆಮ್ಮು, ನೆಗಡಿ, ಹಾಗೆ ಶೀತ, ತಲೆನೋವು, ಜ್ವರ, ಸ್ಕಿನ್ ಪ್ರಾಬ್ಲಮನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ತುರಿಕೆ, ಗುಳ್ಳೆಗಳಾದರೂ ಕೂಡ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ನಮಗೆ ಎಕ್ಕೆ ಎಲೆಗಳು ಬೇಕಾಗಿರುತ್ತೆ. ಎಕ್ಕೆ ಎಲೆಗಳನ್ನು ತೆಗೆದುಬಿಟ್ಟು ಇದರಿಂದ ಹಾಲು ಬರುತ್ತಲ್ವ, ಆ ಹಾಲು ಸಂಪೂರ್ಣವಾಗಿ ಹೋಗುವವರೆಗೆ ಇದನ್ನು ಇಡಬೇಕಾಗತ್ತೆ. ನಂತರವೇ ನೀವು ಇದನ್ನು ಬಳಸಬೇಕಾಗತ್ತೆ. ತುಂಬೆ ಎಲೆಗಳು ಹಾಗೂ ಎಕ್ಕೆ ಎಲೆಗಳನ್ನು ಚೆನ್ನಾಗಿ ನೀರಿನಿಂದ ವಾಶ್ ಮಾಡಿಬಿಟ್ಟು ಇದರ ನೀರನ್ನೆಲ್ಲ ಒಣಗಿಸ್ಕೊಳ್ಳಿ. ಆಮೇಲೆ ಈ ಎರಡೂ ಎಲೆಗಳನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಇದರ ರಸವನ್ನು ನೀವು ಕಲೆಕ್ಟ್ ಮಾಡಬೇಕಾಗತ್ತೆ. ಕೂತ್ಕೊಳ್ಳುವಾಗ ಸ್ವಲ್ಪನೇ ಸ್ವಲ್ಪ ನೀರು ಬೇಕಿದ್ದರೆ ಸೇರಿಸ್ಕೋಬಹುದು. ನೋಡಿ, ಇವಾಗ ಈ ರಸ ತಯಾರಾಗಿದೆ. ಇವಾಗ ಪಾತ್ರೆಯಲ್ಲಿ ಎಳ್ಳೆಣ್ಣೆಯನ್ನು ಹಾಕ್ಕೊಳ್ಳೋಣ, ಹಾಗೆ ಈ ರಸವನ್ನು ಹಾಕ್ಕೊಳ್ಳೋಣ. ಎಳ್ಳೆಣ್ಣೆಯನ್ನು ನೀವು 2 ಚಮಚ ತೆಗೆದುಕೊಂಡ್ರೆ ರಸ 1 ಚಮಚ ಬೇಕಾಗಿರುತ್ತೆ. ಹಾಗೆ ಇದಕ್ಕೆ ಚಿಟಿಕೆ ಅರಿಶಿನ ಕೂಡ ಹಾಕಿಬಿಟ್ಟು ಚೆನ್ನಾಗಿ ನಾವು ಇದನ್ನು ಕಾಯಿಸ್ಕೊಳ್ಳೋಣ. ಸೊ ಇದರಲ್ಲಿ ನೀರು ಹಾಕಿದರೆ ಎಣ್ಣೆ ಆಚೆ ಈಚೆ ಎಲ್ಲ ಸಿಡಿಯುತ್ತೆ. ಹಾಗಾಗಿ ಮುಚ್ಚಳ ಮುಚ್ಚಿಬಿಟ್ಟು ನೀವು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಎಣ್ಣೆ ತಣ್ಣಗಾದ ನಂತರ ಎಲ್ಲೆಲ್ಲಿ ನಿಮಗೆ ಸ್ಕಿನ್ ಇನ್ಫೆಕ್ಷನ್ ಆಗಿದೆಯೋ, ಸ್ಕಿನ್ ಡಿಸೀಸ್ ಆಗಿದೆಯೋ, ಇಸುಬು, ಗುಳ್ಳೆ, ತುರಿಕೆ, ಗಜಕರ್ಣ, ಹುಳುಕಡ್ಡಿ ಆಗಿರುತ್ತಲ್ವ, ಅಲ್ಲೆಲ್ಲ ನೀವು ಹಚ್ಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಹಾಗೆ ಇದನ್ನು ನೀವು ದಿನಕ್ಕೆ 2 ಸಾರಿ ಹಚ್ಕೊಳ್ಳೋದ್ರಿಂದ ಬೇಗ ನಿಮ್ಮ ಸ್ಕಿನ್ ಡಿಸೀಸಲ್ಲಿ, ಸ್ಕಿನ್ ಇನ್ಫೆಕ್ಷನಲ್ಲಿ, ಸ್ಕಿನ್ ಪ್ರಾಬ್ಲಮಲ್ಲಿ ನಿಮಗೆ ರಿಲೀಫ್ ಸಿಗುತ್ತೆ. ಹಾಗೆ ದಿನಾಲೂ ನೀವು ಖರ್ಜೂರವನ್ನು ಸೇವಿಸ್ತಾ ಬರೋದ್ರಿಂದ ದೇಹದಲ್ಲಿರುವಂತಹ ರಕ್ತ ಶುದ್ಧಿ ಆಗುತ್ತೆ ಹಾಗೂ ಸ್ಕಿನ್ ಪ್ರಾಬ್ಲಮ್ಮು ದೂರ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.